ನಿಲ್ಲದೆ ಪ್ರಾರ್ಥಿಸು. ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸಲಾಗುತ್ತಿಲ್ಲ ಎಂದು ನಾವು ಭಾವಿಸುವ ಒಂದು ಕಾರಣವೆಂದರೆ ನಾವು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸುವುದು. ಒಂದು ಥೆಸಲೋನಿಕದವರಿಗೆ ಐದು ಹದಿನೇಳು ಹೇಳುತ್ತದೆ, ಎಡೆಬಿಡದೆ ಪ್ರಾರ್ಥಿಸು. ಪೌಲನು ಫಿಲಿಪ್ಪಿಯವರಿಗೆ ನಾಲ್ಕು ಆರರಲ್ಲಿ ಹೆಚ್ಚು ನೇರವಾಗಿ ಹೇಳುತ್ತಾನೆ, ಪ್ರತಿಯೊಂದರಲ್ಲೂ ಪ್ರಾರ್ಥನೆ ಮತ್ತು ಪ್ರಾರ್ಥನೆಯ ಮೂಲಕ ಕೃತಜ್ಞತಾಸ್ತುತಿಯೊಂದಿಗೆ ನಿಮ್ಮ ವಿನಂತಿಗಳನ್ನು ದೇವರಿಗೆ ತಿಳಿಸಿರಿ. ವಾಸ್ತವದಲ್ಲಿ ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳಿದರೆ ನಾವು ತುಂಬಾ ಚಿಂತಿಸಬಾರದು. ಅವನು ಮಾಡುತ್ತಾನೆ ಮತ್ತು ಅವನು ಕಾಳಜಿ ವಹಿಸುತ್ತಾನೆ. ಪ್ರಲೋಭನೆಗಳು, ಕಷ್ಟದ ಸಮಯಗಳು ಮತ್ತು ಪರೀಕ್ಷೆಗಳ ಕಾರಣದಿಂದಾಗಿ ನಾವು ನಿರುತ್ಸಾಹಗೊಂಡರೆ ಮತ್ತು ಪ್ರಾರ್ಥನೆಯನ್ನು ತ್ಯಜಿಸಿದರೆ ನಾವು ಚಿಂತಿಸಬೇಕಾದದ್ದು. ಲೂಕ ಹದಿನೆಂಟು ಒಂದರಲ್ಲಿ ಯೇಸು ಅವರಿಗೆ ಒಂದು ದೃಷ್ಟಾಂತವನ್ನು ಹೇಳಿದನು. ಮನುಷ್ಯನು ಮನುಷ್ಯರು ಯಾವಾಗಲೂ ಪ್ರಾರ್ಥಿಸಬೇಕು ಮತ್ತು ಹೃದಯವನ್ನು ಕಳೆದುಕೊಳ್ಳಬಾರದು. ಆಮೆನ್.